ವಿಧಾನ ಪರಿಷತ್ ವಿರೋಧ ಪಕ್ಷದ ನಾಯಕ ಮತ್ತು ಸದಸ್ಯ ಟಿ ನಾರಾಯಣಸ್ವಾಮಿ ಅವರ ಸದಸ್ಯತ್ವವನ್ನು ಅನರ್ಹಗೊಳಿಸಬೇಕೆಂದು ಕೆಪಿಸಿಸಿ ಪರಿಶಿಷ್ಟ ಜಾತಿ ವಿಭಾಗದ ಕಾರ್ಯಕಾರಿ ಸಮಿತಿ ಸದಸ್ಯ ಕೆಇ ಕುಮಾರ್ ಹೇಳಿದರು. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಇಪ್ಪತ್ತೆಂಟು ಹನ್ನೊಂದು ಎರಡ್ ಸಾವಿರದ ಎರಡರಿಂದ ಐದು ಐದು ಎರಡ್ ಸಾವಿರದ ಐದರ ಅವಧಿಯಲ್ಲಿ ಕರ್ನಾಟಕ ಗೃಹ ಮಂಡಳಿಯ ನಿರ್ದೇಶಕರಾಗಿ ಕಾರ್ಯನಿರ್ವಹಿಸುತ್ತಿದ್ದ ಸಂದರ್ಭದಲ್ಲಿ ಪ್ರಭಾವ ಮತ್ತು ಅಧಿಕಾರ ದುರುಪಯೋಗ ಮಾಡಿಕೊಂಡು ನಿಯಮ ಬಾಹಿರವಾಗಿ ನಾಗರಿಕ ನಿವೇಶನವನ್ನು ಆದರ್ಶ ಸಾಮಾಜಿಕ ಮತ್ತು ಶೈಕ್ಷಣಿಕ ಟ್ರಸ್ಟ್ನ ಹೆಸರಿನಲ್ಲಿ ಪಡೆದಿದ್ದಾರೆ ಎಂದು ದೂರಿದರು. ಟಿ ನಾರಾಯಣಸ್ವಾಮಿ ಎರಡು ನಾಲ್ಕು ಎರಡ್ ಸಾವಿರದ ನಾಲ್ಕರಂದು ಕರ್ನಾಟಕ ಹೌಸಿಂಗ್ ಬೋರ್ಡ್ನಿಂದ ನಾಗರಿಕ ನಿವೇಶನ ಹಂಚಿಕೆಗಾಗಿ ಅರ್ಜಿಯನ್ನು ಸಲ್ಲಿಸಿದರು. ವೀರೇಂದ್ರ ಸಿಂಗ್ ಮತ್ತು ಇತರರಿಂದ ಸ್ವಾಧೀನಪಡಿಸಿಕೊಂಡ ಭೂಮಿಯಿಂದ ಸದರಿ ನಿವೇಶನವನ್ನು ನಿರ್ಮಿಸಲಾಗಿತ್ತು. ಮಂಡಳಿಯು ಆದರ್ಶ ಸಾಮಾಜಿಕ ಮತ್ತು ಶೈಕ್ಷಣಿಕ ಟ್ರಸ್ಟ್ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸುತ್ತಿದ್ದರು. ಶಾಲಾ ಕಟ್ಟಡ ನಿರ್ಮಾಣಕ್ಕಾಗಿ ನಿವೇಶನವನ್ನು ಮಂಜೂರು ಮಾಡಿತ್ತು. ಟ್ರಸ್ಟ್ನ ಹೆಸರಿನಲ್ಲಿ ಯಾವ ಉದ್ದೇಶಕ್ಕಾಗಿ ಪಡೆದ ನಿವೇಶನವನ್ನು ಎರಡು ವರ್ಷಗಳಲ್ಲಿ ಅದನ್ನು ಬಳಸಿಕೊಳ್ಳಬೇಕಾಗಿತ್ತು. ಇಲ್ಲದಿದ್ದರೆ ಅಥವಾ ವಿಫಲವಾದರೆ ಹಂಚಿಕೆ ಮಾಡಿದ ಸೈಟನ್ನು ಮಂಡಳಿಯೊಂದಿಗೆ ಮತ್ತು ಹಂಚಿಕೆಯು ಸ್ವಯಂ ಚಾಲಿತವಾಗಿ ರದ್ದುಗೊಳ್ಳುತ್ತದೆ ಎಂದರು. ಟಿ ನಾರಾಯಣಸ್ವಾಮಿ ರವರಿಗೆ ಷರತ್ತುಬದ್ಧ ಮಾರಾಟ ಪತ್ರವು ದೂರ ಸಂಪರ್ಕ ಮತ್ತು ಸಾರ್ವಜನಿಕ ಸೇವೆಗೆ ಎಂದು ನೀಡಲಾಗಿದೆ. ಮಂಜೂರಾದ ಜಮೀನಿನ ಪರಿಶೀಲನೆಯಲ್ಲಿ ಆದರ್ಶ ಸಾಮಾಜಿಕ ಮತ್ತು ಶೈಕ್ಷಣಿಕ ಟ್ರಸ್ಟ್ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸುತ್ತಿರುವ ಎಂಎಲ್ಸಿ ಅವರು ಆಸ್ತಿಯನ್ನು ಖಾಸಗಿಯವರಿಗೆ ಬಿಟ್ಟುಕೊಟ್ಟಿದ್ದಾರೆ ಮತ್ತು ಈ ಜಮೀನಿನಲ್ಲಿ ಆನಂದ್ ದಮ್ ಬಿರಿಯಾನಿ ಹೊಸಕೋಟೆ ಎಂದು ನಡೆಸುತ್ತಿದ್ದಾರೆ ಎಂದು ಆರೋಪಿಸಿದರು. ಈ ಕುರಿತು ರಾಜ್ಯಪಾಲರಿಗೆ ದೂರು ನೀಡಲಾಗುತ್ತಿದೆ ಎಂದು ಹೇಳಿದರು.
ಈ ಒಂದು ಪತ್ರಿಕಾಗೋಷ್ಠಿ ಮೂಲಕ ಮನವಿ ಮಾಡ್ತಾ, ಜೊತೆಗೆ ಅವರಿಗೆ ಡಿ ಸಿ ಮುಖಾಂತರ ಒಂದು ಮೆಮೊರಂಡಮನ್ನು ಕೂಡ ಕಳಿಸ್ ಕಳಿಸ್ತೇವೆ. ದಿನಾಂಕ ಇಪ್ಪತ್ತೆಂಟು ಹನ್ನೊಂದು ಎರಡು ಸಾವಿರ ಎರಡರಿಂದ ಐದು ಐದು ಎರಡು ಸಾವಿರ ಐದರ ಅವಧಿಯಲ್ಲಿ ಟಿ ನಾರಾಯಣ ಸ್ವಾಮಿ ಕರ್ನಾಟಕ ಗೃಹ ಮಂಡಳಿಯ ನಿರ್ದೇಶಕರಾಗಿ ಕಾರ್ಯನಿರ್ವಹಿಸಿರ್ತಾರೆ ಇರ್ತಾರೆ. ಆ ಸಂದರ್ಭದಲ್ಲಿ ತಮ್ಮ ಪ್ರಭಾವವನ್ನು ಮತ್ತು ಅಧಿಕಾರ ದುರುಪಯೋಗ ಮಾಡಿಕೊಂಡಿರುವಂಥದ್ದು ನಮಗೆ ಕಾಣ್ತಾ ಇದೆ. ಅದು ಹೇಗೆಂದರೆ, ನಿಯಮ ಬಾಹಿರವಾಗಿ ನಾಗರಿಕ ನಿವೇಶನ ಅಂದರೆ ಸಿ ಎ ಸೈಟ್ ಏನಿರುತ್ತೆ ಅದನ್ನು ಆದರ್ಶ ಸಾಮಾಜಿಕ ಮತ್ತು ಶೈಕ್ಷಣಿಕ ಟ್ರಸ್ಟ್ ಹೆಸರಿನಲ್ಲಿ ಪಡೆದಿರ್ತಾರೆ. ಎರಡು ನಾಲ್ಕು ಎರಡು ಸಾವಿರದ ನಾಲ್ಕರಂದು ಕರ್ನಾಟಕ ಹೌಸಿಂಗ್ ಬೋರ್ಡ್ ಅಲ್ಲಿ ಒಂದು ಅರ್ಜಿ ಸಲ್ಲಿಸ್ತಾರೆ, ನಮಗೊಂದು ನಿವೇಶನ ಬೇಕು, ನಾಗರಿಕ ನಿವೇಶನ ಅಂತ, ಸಿ ಎ ಸೈಟ್ ಬೇಕು ಅಂತೇಳಿ. ಆ ಮೊದಲೇ ವೀರೇಂದ್ರ ಸಿಂಗ್ ಮತ್ತು ಇತರರಿಂದ ಆ ಭೂಮಿಯನ್ನು ಸ್ವಾಧೀನಪಡಿಸಿಕೊಂಡು ಅಲ್ಲಿ ನಿವೇಶನಗಳನ್ನ ನಿರ್ಮಿಸಲಾಗಿರುತ್ತೆ. ಆ ಸಂದರ್ಭದಲ್ಲಿ ಇವರು ಆ ಮಂಡಳಿಯ ಒಂದು ಸದಸ್ಯರಾಗಿರ್ತಾರೆ. ಆ ರಾಜಕೀಯ ಪ್ರಭಾವ ಮತ್ತು ಅವರ ಅಧಿಕಾರವನ್ನು ದುರುಪಯೋಗ ಮಾಡಿಕೊಂಡು ಅವರು ಅದನ್ನು ಗಿಟ್ಟಿಸ್ಕೊಂಡಿರ್ತಾರೆ. ಇಪ್ಪತ್ತಾರು ಐದು ಎರಡು ಸಾವಿರ ನಾಲ್ಕರಂದು ಗೃಹ ಕರ್ನಾಟಕ ಗೃಹ ಮಂಡಳಿಯು ಆದರ್ಶ ಸಾಮಾಜಿಕ ಮತ್ತು ಶೈಕ್ಷಣಿಕ ಟ್ರಸ್ಟ್ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸುತ್ತಿದ್ದ ನಾರಾಯಣ ಸ್ವಾಮಿ ಅವರಿಗೆ ಅದು ಮಂಜೂರಾಗ್ತದೆ. ಅದು ಯಾವ ಉದ್ದೇಶಕ್ಕಾಗಿ ಅಂದರೆ ಶಾಲಾ ಕಟ್ಟಡ ನಿರ್ಮಾಣ ಮಾಡಲಿಕ್ಕೆ ಅಂತೇಳಿ ಮಂಜೂರು ಮಾಡಿಸ್ಕೊಳ್ತಾರೆ. ಬಟ್ ಅಲ್ಲಿ ಮಂಜೂರು ಮಾಡಿದಾಗ ಕೆಲವು ಷರತ್ತುಗಳನ್ನು, ನಿಬಂಧನೆಗಳ, ನಿಯಮಗಳನ್ನು ಅವರಿಗೆ ಕೊಟ್ಟಿರ್ತಾರೆ. ಯಾವ ಉದ್ದೇಶಕ್ಕಾಗಿ ನೀವು ಈ ಒಂದು ನಿವೇಶನವನ್ನು ಪಡಿತೀರಿ, ಆ ನಿವೇಶನದಲ್ಲಿ ಆ ಉದ್ದೇಶಕ್ಕೆ ಅನುಗುಣವಾಗಿ ನೀವು ಎರಡು ವರ್ಷದ ಒಳಗಡೆ ನೀವು ಅಲ್ಲಿ ಯಾವ ಉದ್ದೇಶಕ್ಕಾಗಿ ತಗೊಂಡಿದ್ದೀರಿ ಅದನ್ನು ನೀವು ಬಳಸ್ಕೊಳ್ಬೇಕು.
ಈ ಸಂದರ್ಭದಲ್ಲಿ ಸೀನು ಸಿಂಧೆ, ಎ ಅರುಣ್ ಕುಮಾರ್, ಅಶೋಕ್ ಚೌಹಾಣ್ ಸೇರಿದಂತೆ ಅನೇಕರು ಇದ್ದರು.